ನೋಡಿ, ನಾವು ಅದನ್ನು ನಾ ನಾನು ಏನು ಹೇಳಿದೆ, ನಾನು ನೀವು ಕೇಳಿಸ್ಕೊಳ್ಳಿಲ್ಲ. ನಾನು ಹೇಳಿದ್ದು ವಿಧಾನ ಪರಿಷತ್ತಿನಲ್ಲಿ ನಿಜವಾದ ಶಿಕ್ಷಣ ಕೊಡ್ತಕ್ಕಂಥ ಉಡುಪಿ, ಮಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು ನಮ್ಮ ನೈಋತ್ಯ ಕ್ಷೇತ್ರದ ಜಿಲ್ಲೆಗಳಲ್ಲಿ ಅನ್ಯಾಯ ಆಗ್ತಾ ಇದೆ.
ಕೇಳ್ತೇನೆ.
ಆ ಅನ್ಯಾಯನ ಸರಿ ಮಾಡಬೇಕು, ಅದಕ್ಕೋಸ್ಕರ ಈ ಕ್ಯಾಮ್ರಾಗಳನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತೇಳಿ ವಿಧಾನ ಪರಿಷತ್ತಲ್ಲಿ ಒತ್ತಾಯ ಮಾಡಿ ಚರ್ಚೆ ಆಗಿದ ಫಲವಾಗಿ ಆ ಫಲಪ್ರದ ಆಯಿತು. ಆ ಫಲಪ್ರದ ಫಲಪ್ರದ ಆದ್ದರಿಂದ one two three four rank ನಮ್ಮ ನೈಋತ್ಯ ಕ್ಷೇತ್ರಕ್ಕೆ ಬಂತು. ಅದನ್ನು ನಾನು ಹೇಳಿದ್ದೀನಿ. ನಾವು ಈಗಲ್ಲ, ನಾವು ಹೇಳಿದ ಪರವಾಗಿ ಇಂಟ್ರೊಡ್ಯೂಸ್ ಮಾಡಿದ್ರಿ.
ಅದು ಈಗ ಐದಾರು ಐದಾರು ವರ್ಷದ ಹಿಂದೆ. ಈಗ ಚಿಕ್ಕೋಡಿ ಫಸ್ಟ್ ಬಂದಿತ್ತು, ಚಿತ್ರದುರ್ಗ ಫಸ್ಟ್ ಬಂದಿತ್ತು.
ಅಲ್ಲಲ್ಲ, ನಾವು ಇಂಥ ಅನ್ಯಾಯ ಆಗಿದೆ, ಇದನ್ನು ಸರಿ ಮಾಡ್ಬೇಕಾದ್ರೆ ಈ ಕ್ರಮ ಮಾಡಬೇಕು ಅಂತ ಹೇಳಿದ್ದು ನಾವು. ನಾವು ಧ್ವನಿ ಎತ್ತಿದ್ದಕ್ಕೆ.
ಹಾಗಾದ್ರೆ ಮಾಸ್ ಮಾಸ್ ಕಾಪಿ ಆಗ್ತಾ ಇತ್ತು ಅನ್ನೋದಕ್ಕೆ ನೀವು ಒಪ್ಕೋತೀರಾ?
ಹೌದು, ಶೂರ್, ಅದನ್ನು ನಾನು ಹೇಳ್ತಾ ಇದ್ದೇನೆ, ಆಗ್ತಾ ಇತ್ತು.
ನಾರ್ತ್ ಕರ್ನಾಟಕದಲ್ಲಿ ಆಗ್ತಾ ಇತ್ತು ಅಂತ.
ಅದಕ್ಕೆ ಅದನ್ನೇ ಅದನ್ನ ತಡೆಗಟ್ಟಿ ನಿಜವಾದ ಶಿಕ್ಷಣ ಯಾರು ಕೊಡ್ತಾ ಇದ್ದಾರೆ ಅವರಿಗೆ ನಿಜವಾದ ರ್ಯಾಂಕ್ಗಳು ಬರಲಿ ಅಂತೇಳಿ ನಾವು ಹೋರಾಟ ಮಾಡಿದ್ದೀವಿ ನಾವು.
ಹಾಗಾದ್ರೆ ಆಗ ಆಗ ಯಾವ ರೀತಿಯ ರಿಸಲ್ಟ್ ಬಂದಿದೆ ಅಲ್ಲಿ?
ಏನು ಅಲ್ಲಿ ನೋಡಿ, ಮಾ ಅಂಥದನ್ನ ಆ ಮಾಸ್ ಕಾಪಿಯನ್ನ ನಿಲ್ಲಿಸಬೇಕು ಅಂತಲೇ ಕ್ಯಾಮ್ರಾ ಹಾಕಬೇಕು ಅಂತ ಹೇಳಿದ್ದು ನಾವು.
ಅಲ್ಲಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅದೆಲ್ಲ ಫೇಲ್ ಆಗ್ ಫೇಲ್ ಆಗ್ತಾ ಇದ್ದವರು ಕೂಡ ಅಲ್ಲಿ ಪಾಸ್ ಆಗಿದ್ದರು ಅಂತಲ್ವಾ?
ಹೌದು, ಅದನ್ನ ನಾನು ನೇರವಾಗಿ ಹೇಳ್ತಾ ಇದ್ದೀನಲ್ಲ, ನಾನು ನಾನು ನಾನೇ ಹೇಳಿದ್ದೀನಲ್ಲ.
ಯಾಕೆ ತನಿಖೆ ಮಾಡಿಲ್ಲ? ತನಿಖೆಗೆ ಯಾಕೆ?
ಅರೆ, ಸರ್ಕಾರ ಆ ಮಟ್ಟದಲ್ಲಿ ನಾನು ಅದಕ್ಕೋಸ್ಕರನೇ ನಿಜವಾದ ನಿಜವಾದ ಶಿಕ್ಷಣ ಎಲ್ಲಿ ಕೊಡ್ತಾ ಇದ್ದಾರೆ ಅವರಿಗೆ ನಿಜವಾದ ಪ್ರಾಧಾನ್ಯತೆ ಬರಬೇಕು.
ಅದು ಈಗ ಈ ಸರ್ಕಾರ ಬಂದ ಮೇಲೆ ಆಗಿದ್ದಲ್ಲ ಇದು. ಈ ಕಳೆದ ಐದಾರು ವರ್ಷದಲ್ಲಿ ಈ ರೀತಿ ಆಗ್ತಾನೆ ಇದೆ.
ಅಲ್ಲ ನೋಡಿ, ಬಹಳ ಹಿಂದೆಯಿಂದಲೂ ಈ ತರ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ಅನ್ಯಾಯವನ್ನು ಸರಿಪಡಿಸಕ್ಕೆ ನಾವು ವಿಧಾನ ಪರಿಷತ್ತಲ್ಲಿ ನಾವು ಹೋರಾಟ ಮಾಡಿದ್ದೇವೆ ಶಾಸಕರಾಗಿ.
ಈಗ ಹೊಸ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನೀವು ಧ್ವನಿ ಎತ್ತಿದ್ದೀರಿ ಅಂತ ನೀವು ಹೇಳ್ತಾ ಇರೋದು
ನಾವು ಹೋರಾಟ ಮಾಡಿ ವಿಧಾನ ನಾನು ಆಗಿದ್ದೆ ಶಾಸಕ ಆವಾಗಲ್ಲ, ಆರು ವರ್ಷದಲ್ಲಿ ಆರು ವರ್ಷದಲ್ಲಿ ನಾವು ಹೋರಾಟ ಮಾಡಿದ ಫಲವಾಗಿ ಮೊನ್ನೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಕಡೆಗಳಿಗೆಲ್ಲಿ.
ಒಂದು ವರ್ಷದಲ್ಲಿಯಾ?
ಈಗ ನೋಡಿ, ಈ ರದ್ದತಿಯನ್ನ ಮೊನ್ನೆ ಶಾಲೆಗಳಿಗೆ ಹಾಜರಾಗಬೇಕು ಶಿಕ್ಷಕರು ಅಂತ ಹೇಳ್ತಕ್ಕಂಥ ಅವೈಜ್ಞಾನಿಕ ತೀರ್ಮಾನಗಳನ್ನು ಮಾಡ್ತಾರಲ್ಲ, ಆ ತೀರ್ಮಾನ ಯಾಕೆ ಮಾಡಿದ್ರಿ ನೀವು? ಯಾಕೆ ಮಾಡಿದ್ರಿ ನೀವು ತೀರ್ಮಾನ? ಆ ತೀರ್ಮಾನ ತಪ್ಪು ಅಂತ ನಾವು ಹೇಳಿದ್ರು ಕೂಡ ಕೇಳಿಲ್ಲಲ್ಲ, ಮತ್ತೆ ಯಾಕೆ ರದ್ದು ಮತ್ತೆ ರದ್ದು ಮಾಡಿದ್ರಿ? ಒಂದ್ಸರಿ ತ ಆದೇಶ ತಂದ್ರಿ, ಮತ್ತೆ ರದ್ದು ಮಾಡಿದ್ರಿ. ಇದೇ ಮಾನ್ಯತೆ ನವೀಕರಣದಲ್ಲಿ ಎಷ್ಟೋ ಅನ್ಯಾಯ ನಡೀತಾ ಇದೆ. ಆ ಮಾನ್ಯತೆ ನವೀಕರಣದ ಬಗ್ಗೆ ನಾನು ಸಮಿತಿಯಲ್ಲಿದ್ದೇನೆ. ನಾನು ಸಮಿತಿಯಲ್ಲಿದ್ದು, ನಾವು ಸಮಿತಿಯಲ್ಲಿದ್ದು, ಸಂಕನೂರವರು ಅಧ್ಯಕ್ಷರಿದ್ದರು. ನಮ್ಮ ಕಮಿಟಿ ಕೊಟ್ಟಿರ್ತಕ್ಕಂಥ ಸುಪ್ರೀಂ ಕೋರ್ಟ್ನ ಆದೇಶಗಳನ್ನು ಈ ರೀತಿ ತಿರುಚಿ ಎಲ್ಲ ಮಾಡಿದಿರಿ ನೀವು, ದಯವಿಟ್ಟು ಇದನ್ನು ಈ ರೀತಿ ಹೋಗಬೇಕು ಅಂತ ನಾವು ಒಂದು ರಿಪೋರ್ಟ್ ಕೊಟ್ಟವಲ್ಲ, ಆ ರಿಪೋರ್ಟ್ನ ತೆಗೆದು ಮೂಲೆಯಲ್ಲಿ ಬಿಸಾಕಿದಿರಿ. ಆ ಮೂಲೆಯಲ್ಲಿ ಬಿಸಾಕಿದ್ರ ಪರವಾಗಿ ಅನೇಕ ಶಿಕ್ಷಣ ಸಂಸ್ಥೆಗಳು, ವಿಶೇಷವಾಗಿ ಅನುದಾನ ರಹಿತ ಮತ್ತು ಅನುದಾನಿತ ಸಂಸ್ಥೆಗಳು ಪಾಪ ಬಹಳ ಶಿಕ್ಷಣ ಸಂಸ್ಥೆಗಳು ನಡೆಸೋದಕ್ಕೆ ಬಹಳ ತೊಂದರೆ ಆಗಿದೆ. ಅನ್ಏಡೆಡ್ ಸಂಸ್ಥೆಗಳು ಅತಿ ಹೆಚ್ಚು ಇಲ್ಲೇ ಇರೋದಕ್ಕೆ ಅದು ನಮ್ಗೆ ನೋಡಿ, ಇದು ಈಗ ಮತ್ತೆ ನಾವು ಅದ್ರ ಬಗ್ಗೆ ಧ್ವನಿ ಎತ್ತಬೇಕಾಗ್ತದೆ.
ಅಲ್ಲ, ಈ ಈ ಹಿಂದೆ ಆಗಿದ್ದಂತಹ ಯಾಕೆ ಮಾಡಲಿಲ್ಲ ನೀವು?
ಯಾವಾಗ ಧ್ವನಿ ಎತ್ತಬೇಕು? ಈಗ ರಿಸಲ್ಟ್ ಬಂತು ಕೇಳಿ, ಒನ್ ಸೆಕೆಂಡ್ ಒಂದ್ ಒಂದ್ ನಿಮಿಷ ಸ್ವಾಮಿ, ಈಗ ಬಂತು ರಿಸಲ್ಟ್ ಬಂತು.
ನೀವು ಪರಿಷತ್ತಿನಲ್ಲಿ ಧ್ವನಿ ಎತ್ತಿದ್ದೀರಿ ಅಂತ ನೀವೇ
ಇದು ಯಾಕೆ ಬಂತು ರಿಸಲ್ಟ್ ಅನ್ನೋದ್ರ ಬಗ್ಗೆ ನೀವು ಆಲೋಚನೆ ಮಾಡಿ. ಮುಂದಿನ ಅಧಿವೇಶನದಲ್ಲಿ ಖಂಡಿತ ಇದರ ಬಗ್ಗೆ ನಾನು ಪ್ರಶ್ನೆ ಕೇಳ್ತೀನಿ, ಮತ್ತೆ ಚರ್ಚೆಯಲ್ಲಿ ಭಾಗವಹಿಸ್ತೀನಿ. ಇದಕ್ಕೆ ಪರಿಹಾರ ಕಂಡಿಡಿ. ಈ ಹಿಂದೆ ಆಗಿರ್ತಕ್ಕಂಥ ಅನಾಹುತವನ್ನು ಅದಕ್ಕೆ ಕಾರಣಕರ್ತರು ಯಾರಿದ್ದಾರೆ ಅವರಿಗೆ ಪನಿಷ್ ಆಗಬೇಕು ಅನ್ನೋ ವಿಚಾರವನ್ನು ಮತ್ತೆ ಧ್ವನಿ ಎತ್ತೀವಿ ನಾವು. ಅವ್ರಿಗೆ ಈಗ ಮನವರಿಕೆ ಆಯ್ತಲ್ಲ, ಈಗ ಈ ರಿಸಲ್ಟ್ ಬಂದ ಮೇಲೆ, ಆ ರಿಸಲ್ಟ್ ಬಂದ ಮೇಲೆ ಮನವರಿಕೆ ಆದ್ಮೇಲೆ ಅದು ಮುಂದೆ ಈ ಹಿಂದೆ ಆಗ್ತಾ ಇದ್ದಂಥ ಅನಾಹುತಕ್ಕೆ ಯಾರು ಕಾರಣರು, ದಯಮಾಡಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಈಗ ಕೂಡ ಹೇಳ್ತೀನಿ, ನಾಳೆ ಅಧಿವೇಶನದಲ್ಲಿ ಕೂಡ ಹೇಳ್ತೀನಿ ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.